ನಮಸ್ಕಾರ ಗೆಳೆಯರೇ, ನಾನು ರಂಗಸ್ವಾಮಿ ಎಸ್. ರಂಗಸ್ವಾಮಿ ರಂಗಣ್ಣ, ರಂಗಸ್ವಾಮಿ ರಂಗಣ್ಣ, ಹೀಗೆ ನಾನಾ ರೀತಿಯಾಗಿ ನನ್ನ ಪರಿಚಯದವರು, ಸ್ನೇಹಿತರು, ಮಿತ್ರರು, ಮನೆಯವರು ನನ್ನನ್ನು ಕರೀತಾರೆ. ನಾನು ಸುಮಾರು 40 ವರ್ಷಗಳಿಂದ ರಂಗಭೂಮಿ, ಸಿನಿಮಾ, ಸಾಕ್ಷ್ಯಚಿತ್ರಗಳು ಮತ್ತು ನಾಟಕ, ಹೀಗೆ ಅನೇಕ ರಂಗಗಳಲ್ಲಿ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ಅದರಲ್ಲೂ ನನ್ನ ಮುಖ್ಯ ವೃತ್ತಿ ನಿರ್ದೇಶನ ಮಾಡೋದು. ಆಗಸ್ಟ್ 15 ಈ ಶುಭ ಸಂದರ್ಭದಲ್ಲಿ ಸ್ವಾಮಿ ಸರ್ಕಲ್ ಅನ್ನುವ ಯೂಟ್ಯೂಬ್ ಚಾನಲ್ಲು ಶುರುವಾಗಿದೆ. ಇದರಲ್ಲಿ ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ಕಿರುಚಿತ್ರಗಳು, ಸಿನಿಮಾಗಳು, ಡಾಕ್ಯುಮೆಂಟ್ರಿಗಳು, ಹಾಡು, ಕುಣಿತ, ಹಸೆ, ಗೀತಚಿತ್ರಗಳು, ಮಕ್ಕಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು, ಹೀಗೆ ಬದುಕಿನ ನಾನಾ ರೀತಿಯ ನಾನಾ ಸ್ತರದ ಕಾರ್ಯಕ್ರಮಗಳನ್ನು ಇದರಲ್ಲಿ ಬಿತ್ತರ ಮಾಡಬೇಕು ಅನ್ನೋದು ನನ್ನ ಅಭಿಲಾಷೆಯಾಗಿದೆ. ಇದನ್ನು ತಾವು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಮತ್ತು ಈ ಸರ್ಕಲನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ.